ಅವರಿಗೆ ಕಾಮಾಲೆ ಕಣ್ಣಿಗೆ ಕಾಳೋದನ್ನೆಲ್ಲ ಹಳದಿ ಅನ್ನೋದು ಅವ್ರ ಮೇಲೆ ಆರೋಪ ನಾವು ಮಾಡಬೇಕಾಗತ್ತೆ. ಕಬಳಿಸಿರೋರು ಕಾಂಗ್ರೆಸ್ನವರು ಆಸ್ತಿಯನ್ನ, ಬಹುತೇಕ ಕಾಂಗ್ರೆಸ್ಸಿಗರು ಹೆಚ್ಚಿನ ಪ್ರಮಾಣದಲ್ಲಿ ದತ್ತಾತ್ರೇಯ ದೇವರ ಆಸ್ತಿಯನ್ನು ಕಬಳಿಸಿರ್ತಕ್ಕಂಥವ್ರು ಹೆಚ್ಚಿನ ಪ್ರಮಾಣದಲ್ಲಿ ಕಾಂಗ್ರೆಸ್ಸಿಗರು. ಓಟಿನ ಆಸೆಗೋಸ್ಕರ ಸುಳ್ಳು ಹೇಳೋದನ್ನ ಬಿಡಬೇಕು ಅಂತ ಹೇಳಿ ನಾನು ಆಗ್ರಹಿಸ್ತೇನೆ. ಅದರಲ್ಲಿ ಪ್ರಭಾವಿಗಳು ಕೂಡ ಸೇರ್ಕೊಂಡಿದ್ದಾರೆ. ಆಸ್ತಿ ಹೋಗುತ್ತಲ್ಲ ಅನ್ನೋ ಚಿಂತೆಗೆ ಸುಳ್ಳು ಹೇಳ್ತಾ ಇದ್ದಾರೆ. ಆರೋಪ ಮಾಡೋದಕ್ಕೆ ಮುಂಚೆ ಕಾಂಗ್ರೆಸ್ರು ಎಲೆಕ್ಷನ್ ಟೈಮಲ್ಲಿ ನಾನು ಹಿಂದೂ, ನಾವು ದತ್ಪೀಠಕ್ಕೆ ಬರ್ತೀವಿ ಅಂತ ನಾಟಕ ಆಡೋದ್ರ ಬದಲಿಗೆ ಸತ್ಯವನ್ನು ಎತ್ತಿಡಿಯೋ ಕೆಲಸ ಮಾಡಬೇಕು.
ಕಾಫಿನಾಡ ದತ್ತ ಜಯಂತಿಗೆ ಮಾಲಾಧಾರಣೆ ಮೂಲಕ ಇಂದು ಅಧಿಕೃತ ಚಾಲನೆ. ದತ್ತ ಮಾಲಾಧಾರಣೆ ಮಾಡಿದ ಮಾಜಿ ಶಾಸಕ ಸಿಟಿ ರವಿ. ನಗರದ ಕಾಮಧೇನು ಗಣಪತಿ ದೇವಾಲಯದಲ್ಲಿ ನೂರಾರು ಮಾಲಾಧಾರಿಗಳಿಂದ ಮಾಲಾಧಾರಣೆ. ಜಿಲ್ಲೆಯಾದ್ಯಂತ 4000ಕ್ಕೂ ಅಧಿಕ ದತ್ತ ಭಕ್ತರಿಂದ ಮಾಲಾಧಾರಣೆ. ವಿಶ್ವ ಹಿಂದೂ ಪರಿಷತ್ ಭಜರಂಗದಳ ನೇತೃತ್ವದಲ್ಲಿ ನಡೀತಾ ಇರೋ ದತ್ತ ಜಯಂತಿ ಇಂದಿನಿಂದ 10 ದಿನಗಳ ಕಾಲ ನಡೆಯಲಿರುವ ದತ್ತ ಜಯಂತಿ. 24ರಂದು ಅನುಸೂಯ ಜಯಂತಿ, 25ಕ್ಕೆ ಚಿಕ್ಕಮಗಳೂರು ನಗರದಲ್ಲಿ ಬೃಹತ್ ಶೋಭಾಯಾತ್ರೆ. 26ರಂದು 20,000ಕ್ಕೂ ಅಧಿಕ ಭಕ್ತರಿಂದ ದತ್ತ ಪಾದುಕೆ ದರ್ಶನ. ಮುಂಜಾಗ್ರತಾ ಕ್ರಮವಾಗಿ 22ರಿಂದ 26ರವರೆಗೆ ಪ್ರವಾಸಿಗರಿಗೆ ನಿರ್ಬಂಧ ಹೇರಿರುವ ಜಿಲ್ಲಾಡಳಿತ. ದತ್ತ ಜಯಂತಿ ಹಿನ್ನೆಲೆ ಜಿಲ್ಲೆಯಾದ್ಯಂತ ಖಾಕಿ ಹೈ ಅಲರ್ಟ್. ಕಾಫಿನಾಡ ದತ್ತ ಜಯಂತಿಗೆ ಮಾಲಾಧಾರಣೆ ಮೂಲಕ ಇಂದು ಅಧಿಕೃತ ಚಾಲನೆ ಸಿಕ್ಕಿದೆ. ದತ್ತ ಮಾಲಾಧಾರಣೆ ಮಾಡಿದ್ದಾರೆ ಮಾಜಿ ಶಾಸಕ ಸಿಟಿ ರವಿ. ನಗರದ ಕಾಮಧೇನು ಗಣಪತಿ ದೇವಾಲಯದಲ್ಲಿ ನೂರಾರು ಮಾಲಾಧಾರಿಗಳು ಮಾಲಾಧಾರಣೆ ಮಾಡಿದ್ದಾರೆ. ಜಿಲ್ಲೆಯಾದ್ಯಂತ 4000ಕ್ಕೂ ಅಧಿಕ ದತ್ತ ಭಕ್ತರು ಮಾಲಾಧಾರಣೆ ಮಾಡಿದ್ದಾರೆ. ವಿಶ್ವ ಹಿಂದೂ ಪರಿಷತ್ ಹಾಗೂ ಭಜರಂಗದಳ ನೇತೃತ್ವದಲ್ಲಿ ದತ್ತ ಜಯಂತಿ ಕಾರ್ಯಕ್ರಮ ನಡೀತಾ ಇದೆ. ಇಂದಿನಿಂದ 10 ದಿನಗಳ ಕಾಲ ದತ್ತ ಜಯಂತಿ ನಡೆಯಲಿದೆ. ಇನ್ನು 24ರಂದು ಅನುಸೂಯ ಜಯಂತಿ ನಡೆದರೆ 25ಕ್ಕೆ ಚಿಕ್ಕಮಗಳೂರು ನಗರದಲ್ಲಿ ಬೃಹತ್ ಶೋಭಾಯಾತ್ರೆ ಕೂಡ ನಡೆಯಲಿದೆ. 26ರಂದು 20,000ಕ್ಕೂ ಅಧಿಕ ಭಕ್ತರು ದತ್ತ ಪಾದುಕೆಯ ದರ್ಶನ ಮಾಡಲಿದ್ದಾರೆ. ಈಗಾಗಲೇ ಮುಂಜಾಗ್ರತಾ ಕ್ರಮವಾಗಿ ಡಿಸೆಂಬರ್ 22ರಿಂದ 26ರವರೆಗೆ ಚಿಕ್ಕಮಗಳೂರು ಜಿಲ್ಲಾಡಳಿತ ಪ್ರವಾಸಿಗರಿಗೆ ನಿರ್ಬಂಧವನ್ನ ಹೇರಿದೆ. ಹಾಗಾಗಿ ಸದ್ಯ ಕಾಫಿ ನಾಡಿನಲ್ಲಿ ಬೂದಿ ಮುಚ್ಚಿದ ಕೆಂಡದಂತಿದೆ ಪರಿಸ್ಥಿತಿ. ದತ್ತ ಜಯಂತಿ ಹಿನ್ನೆಲೆಯಲ್ಲಿ ಖಾಕಿ ಹೈ ಅಲರ್ಟ್ ಅನ್ನ ಮಾಡಲಾಗಿದೆ.
ಅಲ್ಲಿ ಶ್ರೀರಾಮನೆಂಬ ಒಬ್ಬ ಸಾಹುಕಾರ, ಶ್ರೀರಾಮನಿರುವುದು ನದಿ ತೀರ, ಶ್ರೀರಾಮನಿರುವುದು ನದಿ ತೀರ, ಅಲ್ಲಿ ರಾಮ ಭಜನೆಯ ವ್ಯಾಪಾರ. ಶ್ರೀರಾಮ ಭಜನೆಯ ವ್ಯಾಪಾರ. ಅಯೋಧ್ಯೆ ರಾಮ ಲಕ್ಷ್ಮಣ ಜಾನಕಿ.
ದತ್ತಪೀಠ ಆಂದೋಲನ ಅದು ಭಕ್ತಿ ಮತ್ತು ಶಕ್ತಿಯ ಆಂದೋಲನ.
ಅವನು ಯಾವಲ್ಲ ಮುತ್ತಿಲ್ಲಲ್ಲ
ದತ್ತಮಾಲೆ ಧಾರಣೆಯನ್ನು ಇವತ್ತಿನಿಂದ ಪ್ರಾರಂಭಿಸಿದ್ದೇವೆ.
ಅಣ್ಣ. ಕೇಬಲ್
26ನೇ ತಾರೀಕು ದತ್ತಾತ್ರೇಯ ಜಯಂತಿಯ ದಿನ ದತ್ತಪಾದಿಕೆಯ ದರ್ಶನದೊಂದಿಗೆ ಈ ವರ್ಷದ ದತ್ತ ಜಯಂತಿಗೆ ತೆರೆ ಬೀಳುತ್ತೆ.
ಸಾಕ್ಲು, ಮುಷ್ಟಿಗೆ ಇಟ್ಟಂಗಾಗತ್ತೆ ನನಗೆ.
ಈಗಾಗಲೇ ನಾವು ಸರ್ಕಾರಕ್ಕೆ ದತ್ತಾತ್ರೇಯ ಪೂಜಾ ಸಮಿತಿ, ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳದ ಮೂಲಕ ವಿನಂತಿಯನ್ನು ಮಾಡಿದ್ದೇವೆ. ಪ್ರತಿ ವರ್ಷದಂತೆ ದತ್ತಪೀಠಕ್ಕೆ ಬರುವ ಭಕ್ತಾದಿಗಳಿಗೆ ಅಗತ್ಯ ಇರುವಂಥ ಮೂಲಸೌಕರ್ಯಗಳನ್ನು ಒದಗಿಸಿಕೊಡ್ಬೇಕು. ವಿದ್ಯುಕ್ತವಾಗಿ ಸಾಂಗೋಪಸಾಂಗವಾಗಿ ಪೂಜಾ ಕೈಂಕರ್ಯಗಳು ನಡೆಯುವ ರೀತಿಯಲ್ಲಿ, ದತ್ತಪಾದಿಕೆಯ ದರ್ಶನ ಆಗೋ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ವಿನಂತಿಯನ್ನು ಈಗಾಗಲೇ ಮಾಡಿದ್ದೇವೆ. ಜಿಲ್ಲಾಡಳಿತ ಮತ್ತು ಸರ್ಕಾರ ಕಳೆದ ವರ್ಷ ಯಾವ್ಯಾವ ರೀತಿಯ ಪದ್ಧತಿಗಳು ನಡೆದುಕೊಂಡು ಬಂದಿತ್ತು ಅದೆಲ್ಲವನ್ನೂ ಕೂಡ ನಡೆಯೋದಕ್ಕೆ ಪೂರ್ಣ ಪ್ರಮಾಣದ ಸಹಕಾರವನ್ನು ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಈಗಾಗಲೇ ಅವರು ಹೇಳಿದ್ದಾರೆ.
ಯಾರ್ದು ಫೋನ್ ಅದು?
ನಾವು ಅವರಿಗೆ ವಿನಂತಿ ಮಾಡಲಿಕ್ಕೆ ಬಯಸ್ತೇವೆ. ಟೆನೆಂಟ್ ಆ್ಯಕ್ಟ್ ಬರೋದಕ್ಕೆ ಮುಂಚೆ 1861 ಎಕರೆ ದತ್ತಾತ್ರೇಯ ದೇವರ ಹೆಸರಿನಲ್ಲಿ ಜಮೀನಿತ್ತು ಅನ್ನೋದನ್ನು ಕಂದಾಯದ ದಾಖಲೆಗಳು ಹೇಳ್ತವೆ.
ಕ್ಯಾಮ್ರಾ ಅಲ್ಲಾಡ್ಸ್ಬೇಡ ಕಣ. ಅದೇ ನನಗೆ ಲೋಗ ಕಾಣಿಸಲ್ಲ, ನೀನು LCD ಕಾಣಿಸಲ್ಲ.
ಮತ್ತು ಅದರ ಚರ ಆಸ್ತಿ, ಹರಿಕೆ, ಕಾಣಿಕೆ, ಬೆಳ್ಳಿ ಮತ್ತು ಚಿನ್ನದ ಚರ ಆಸ್ತಿಗಳು ಅದು ಅಕ್ರಮವಾಗಿ ಪರಭಾರೆ ಮಾಡಿದ್ದಾರೆ ಮತ್ತು ಅಕ್ರಮ ನಡೆದಿದೆ ಎನ್ನುವಂಥ ದೂರಿನ ಹಿನ್ನೆಲೆಯಲ್ಲಿ ದಿವಂಗತ ಪೂವಯ್ಯನವರು, ಇವತ್ತು ಬದುಕಿಲ್ಲ, ಮೇಜರ್ ಪೂವಯ್ಯನವರು, ಅವರ ನೇತೃತ್ವದಲ್ಲಿ ಸರ್ಕಾರ ಒಂದು ಸಮಿತಿ ಮಾಡಿತ್ತು. ಆ ಸಮಿತಿ ವರದಿ ಕೊಟ್ಟಿದೆ, ಅಕ್ರಮ ಆಗಿರೋದು ನಿಜ ಅಂಥೇಳಿ. ಚರ ಆಸ್ತಿ ಪರಭಾರೆಯ ಜೊತೆಗೆ ಸ್ಥಿರ ಆಸ್ತಿ 1861 ಎಕರೆ ಜಮೀನು ಪ್ರಭಾವಿಗಳು ಕಬಳಿಸಿದ್ದಾರೆ, ನಕಲಿ ದಾಖಲೆಗಳ ಮೂಲಕ ದತ್ತಾತ್ರೇಯ ದೇವರ ಆಸ್ತಿಯನ್ನು ಕಬಳಿಸಿದ್ದಾರೆ ಅನ್ನುವಂಥ ದೂರನ್ನು ಈ ಹಿಂದೆಯೇ ನಾವು ಕೊಟ್ಟಿದ್ದು. ಈಗಾಗಲೇ ಸರ್ಕಾರ ಕಂದಾಯ ಅಧಿಕಾರಿಗಳು, ಅಂದರೆ ರಾಜ್ಯ ಮಟ್ಟದ ಪ್ರಿನ್ಸಿಪಲ್ ಸೆಕ್ರೆಟರಿ ಮತ್ತು ವಿಭಾಗ ಮಟ್ಟದ ಕಂದಾಯ ಅಧಿಕಾರಿಗಳ ನೇತೃತ್ವದಲ್ಲಿ ಸಮಗ್ರ ತನಿಖೆ ನಡೆಸೋದಕ್ಕೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದೆ. ಈ ಹಿಂದೆನೆ ನಾನು ಆಗ್ರಹ ಮಾಡ್ತೇನೆ, ನಾವು ಅದಕ್ಕೆ ಆ ಕಮಿಟಿ ಸಾರ್ವಜನಿಕ ಅಹವಾಲುಗಳು ಮತ್ತು ದಾಖಲೆಗಳ ಪರಿಶೀಲನೆ ಮಾಡಬೇಕು.
ಆಮೇಲೆ ತಗೊಳ್ಳೋದು ಬಿಡು ವಿಷಯ.
ದತ್ತಾತ್ರೇಯ ದೇವರ ಹೆಸರಿನಲ್ಲಿ ಇದ್ದಂಥ ಟೆನೆಂಟ್ ಆ್ಯಕ್ಟಿಗೆ ಬರೋದಕ್ಕಿಂತ ಮುಂಚೆ ಇದ್ದಂಥ 1861 ಎಕರೆ ಜಮೀನನ್ನು ಕೂಡ ರೀ-ರೆಸ್ಟೋರ್ ಮಾಡಬೇಕು ದತ್ತಾತ್ರೇಯ ದೇವರ ಹೆಸರಿಗೆ.
ನಿನ್ನ ಕ್ಯಾಮ್ರಾ ಅದನ್ನು ಬಿಡ ಕಣ, ನಿನ್ನ ಕ್ಯಾಮ್ರಾ ಅದನ್ನು ಬಿಡ, ನನಗೆ ಇಲ್ಲಿ ಡೌನ್ ಆಗ್ತಿದೆ.
ಮತ್ತು ಯಾರ್ಯಾರು ಅಕ್ರಮ ನಡೆಸಿದ್ದಾರೆ, ಅದಕ್ಕೆ ಶಾಮೀಲಾಗಿದ್ದಂಥ ಅಧಿಕಾರಿಗಳಿರ್ಬೋದು, ಅಕ್ರಮ ನಡೆಸಿದವರು ಇರ್ಬೋದು, ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಈ ಸಂದರ್ಭದಲ್ಲಿ ತಮ್ಮ ಮೂಲಕ ನಾನು ಮಾಡಲಿಕ್ಕೆ ಬಯಸ್ತೇನೆ. ನಿನ್ನೆ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ಮುಖ್ಯಾಧಿಕಾರಿಗಳ ಜೊತೆ ಮಾತುಕತೆಯ ಸಂದರ್ಭದಲ್ಲೂ ಇದನ್ನು ಅವ್ರ ಗಮನಕ್ಕೆ ತಂದಿದ್ದೇನೆ. ಈ ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹವನ್ನು ಮಾಡಲಿಕ್ಕೆ ಬಯಸ್ತೇನೆ. ಮತ್ತು ನಮ್ಮ ಬೇಡಿಕೆ ಇರೋದು ಇಷ್ಟು ಸ್ಪಷ್ಟ, ಹಿಂದೂ ಅರ್ಚಕರ ನೇಮಕ ಆಗಬೇಕು ಅಂತ ಸುಪ್ರೀಂ ಕೋರ್ಟ್ವರೆಗೂ ಹೋದ್ವಿ.
ಇವ್ನು ಏನಂತ ಈಗ ಹೊಡೆದಾಡ್ತಾರೆ ಮಾರೆ.
ನ್ಯಾಯಾಲಯ ನಮ್ಮ ಮನವಿಯನ್ನು ಪುರಸ್ಕಾರ ಮಾಡಿ ಹಿಂದೂ ಅರ್ಚಕರ ನೇಮಕವನ್ನು ಮಾಡಿದೆ.
ಅದನ್ನು ಹೇಳ್ಕೊಡ್ತಾರೆ.
ಭಾಳ ಹಿಂದಿನಿಂದಲೂ ಹೇಳ್ತಾ ಇದ್ದೀವಿ, ದತ್ತಪೀಠವೇ ಬೇರೆ, ಬಾಬಾ ಬುಡನ್ ದರ್ಗಾನೇ ಬೇರೆ.
ತಾವು ಮಕ್ಕು
ಬಾಬಾ ಬುಡನ್ ದರ್ಗಾ ಜಾಗರ ಹೋಬಳಿ ನಾಗೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 57ರಲ್ಲಿ ಇವತ್ತಿಗೂ ಇದೆ.
ಕಾಣಿಸ್ತಿಲ್ಲ ನನಗೆ.
ಅದನ್ನು ಅವರು ಜನ್ನತ್ ನಗರ ಅಂತ ಕರೀತಾರೆ. ಅಲ್ಲಿ ಬಾಬಾ ಬುಡನ್ಗೆ ಸಂಬಂಧಪಟ್ಟಂಥ ಸಮಾಧಿ ಅಲ್ಲಿದೆ. ದಾಖಲೆಗಳಲ್ಲೂ ಕೂಡ ಸಮಾಧಿ ಅಲ್ಲೇ ಇದೆ ಅನ್ನೋದನ್ನು ಸರ್ಕಾರಿ ದಾಖಲೆಗಳು ದೃಢಪಡಿಸ್ತವೆ. ಇಲ್ಲಿ ಇದು ದತ್ತಾತ್ರೇಯ ಪೀಠ ಇರ್ತಕ್ಕಂಥದ್ದು ಇನಾಮ್ ದತ್ತಾತ್ರೇಯ ಪೀಠ ಗ್ರಾಮದ ಸರ್ವೆ ನಂಬರ್ 195ರಲ್ಲಿ ದತ್ತಾತ್ರೇಯ ಪೀಠ ಇರ್ತಕ್ಕಂಥದ್ದು. ಇದೇ ಬೇರೆ ಅದೇ ಬೇರೆ ಅಂತ ಹೇಳಿದ್ದೇವೆ. ಈ ಸತ್ಯವನ್ನು
ನನಗೆ ಕಾಣಿಸ್ತಿದ್ ಬಿಡ.
ಮನಗಂಡು ಸರ್ಕಾರವೇ ಒಂದು ಸಮಿತಿಯನ್ನು ರಚನೆ ಮಾಡಿ ಈ ಸಿವಿಲ್ ವ್ಯಾಜ್ಯಕ್ಕೆ ಸಂಬಂಧಪಟ್ಟಂತೆ ಬಾಬಾ ಬುಡನ್ ದರ್ಗಾದಲ್ಲಿ ಫಕೀರರ ಮೂಲಕ ಗೌರವಯುತವಾಗಿರ್ತಕ್ಕಂಥ ಸೂಫಿ ಪದ್ಧತಿಯ ಪ್ರಕಾರದ ಪೂಜೆ ಇತ್ಯಾದಿಗಳನ್ನು ಕೈಗೊಳ್ಳಬೇಕು.
ಕೇಬಲ್ ಕೇಬಲ್
ಇನಾಮ್ ದತ್ತಾತ್ರೇಯ ಪೀಠದಲ್ಲಿ ವೈದಿಕ ಪರಂಪರೆ ಇರ್ಬೋದು ಅಥವಾ ಸನಾತನ ಧರ್ಮದ ಪರಂಪರೆ ಇರ್ಬೋದು. ಸನಾತನ ಧರ್ಮದ ಪರಂಪರೆಗೆ ಅನುಗುಣವಾಗಿ ಇಲ್ಲಿರುವಂಥ ಪೂಜಾ ಪದ್ಧತಿಯನ್ನು ಇಲ್ಲಿ ಕೈಗೊಳ್ಳಬೇಕು ಅನ್ನೋದು ನಮ್ಮದು ಭಾಳ ವರ್ಷಗಳ ಬೇಡಿಕೆ.
ತಾನೇ.
ಅದಕ್ಕೆ ಸರ್ಕಾರ ಒಂದು ಸಮಿತಿಯನ್ನು ರಚನೆ ಮಾಡಿ ಈ ಒಂದು ಕ್ರಮವನ್ನು ಕೈಗೊಳ್ಳಬೇಕು.
ಯಾರು?
ಇದು ಕೇವಲ ಸಿವಿಲ್ ವ್ಯಾಜ್ಯಕ್ಕೆ ಸಂಬಂಧಪಟ್ಟಂತೆ ಕೈಗೊಳ್ಳಬೇಕು ಮತ್ತು ಶಾಶ್ವತವಾಗಿ ವಿವಾದವನ್ನು ಕೊನೆಗೊಳಿಸುವಂಥ ಕೆಲಸವನ್ನು ಮಾಡಬೇಕು, ಸತ್ಯವನ್ನು ಎತ್ತಿಹಿಡಿಯುವ ಮೂಲಕ ಅಂತ ನಾನು ಆಗ್ರಹಿಸ್ತೇನೆ.
ನಿನ್ನ ಕ್ಯಾಮ್ರಾ ಇತ್ತು ಮೇಲೆಲ್ಲೋ, ನನಗೆ ಇಲ್ಲಿ ಡಿಸ್ಪ್ಲೇನೇ ಕಾಣಿಸ್ತಿಲ್ಲ.
ಸರ್, ಕಾಂಗ್ರೆಸ್ನವರು ಒಂದು ಆರೋಪ ಮಾಡ್ತಾ ಇರುವಂಥದ್ದು, ಹಿಂದಿನ ಸರ್ಕಾರದ ಮತೀಯ ಸರ್ಕಾರ ಇತ್ತು, ಮತೀಯ ಸರ್ಕಾರದ ಆದೇಶವನ್ನು ಪಾಲನೆ ಮಾಡ್ತಾ ಇದೆ, ಕೋರ್ಟ್ನ ಆದೇಶವನ್ನು ಉಲ್ಲಂಘನೆ ಮಾಡ್ತಾ ಇದೆ ಜಿಲ್ಲಾಡಳಿತ.
ಅಣ್ಣ ಕ್ಯಾಮ್ರಾ ಹಿಂದೆ ತಗೋ.
ಈ ಬಗ್ಗೆ ನಾವು ಸಿದ್ದರಾಮಯ್ಯನವರಿಗೆ ದೂರು ಕೊಡ್ತೀವಿ.
ಒಂದು ಹಿಂದುತ್ವ, ನಾನು ಹಿಂದೂ ಅಂತ ಹೇಳೋದು ಮತೀಯ ಅಂತ ಭಾವಿಸೋದು ಅಂತಾದರೆ ಅವರಿಗೆ ಕಾಮಾಲೆ ಕಣ್ಣಿಗೆ ಕಾಳೋದನ್ನೆಲ್ಲ ಹಳದಿ ಅನ್ನೋದು ಅವ್ರ ಮೇಲೆ ಆರೋಪ ನಾವು ಮಾಡಬೇಕಾಗತ್ತೆ. ಹಿಂದುತ್ವ ಅದು ಬಹುತ್ವವನ್ನು ಒಳಗೊಂಡಿರ್ತಕ್ಕಂಥದ್ದು.
ಯಾವನೊಂದು ತಲೆ ಮೇಲೆ ಇಟ್ಟಿರೋದು.
ಈ ನೆಲದ ಮೂಲ ಜೀವನ ಪದ್ಧತಿಯೇ ಹಿಂದುತ್ವದ ಆಧಾರದಲ್ಲಿ ರೂಪುಗೊಂಡಿರ್ತಕ್ಕಂಥ ಜೀವನ ಪದ್ಧತಿ ಇದೆ. ಅದನ್ನು ಹಿಂದೂ ಯಾವತ್ತೂ ಕಮ್ಯುನಲ್ ಆಗಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಇಲ್ಲಿ ಬಹುತ್ವವನ್ನು ಒಪ್ಪಿರ್ತಕ್ಕಂಥದ್ದು ಕೇವಲ ಜಗತ್ತಿನಲ್ಲಿ ಈ ಸನಾತನ ಪರಂಪರೆಗೆ ಸೇರಿದವ್ರು ಮಾತ್ರ.
ಏನಣ್ಣ ಸೈಲೆಂಟ್ ಮಾಡೋಣ ಫೋನು.
ಕಾಂಗ್ರೆಸ್ಸಿಗೆ ಮತದ ಹುಚ್ಚಿನಲ್ಲಿ
ನಂದಲ್ಲ.
ಇಡಿಯಾಗಿ ಸಿಗುವಂಥ ಅಲ್ಪಸಂಖ್ಯಾತರ ಓಟಿನ ಆಸೆಗೆ ಸತ್ಯವನ್ನು ತಿರುಚ್ತಕ್ಕಂಥ, ಸುಳ್ಳು ಹೇಳ್ತಕ್ಕಂಥ ಒಂದು ರೋಗ, ಹಳೆ ರೋಗ ಅಂಟ್ಕೊಂಡಿದೆ. ಮತ್ತು ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಸುಪ್ರೀಂ ಕೋರ್ಟ್ನ ತೀರ್ಪಿನ ಆಧಾರದಲ್ಲಿ ಹಿಂದೂ ಅರ್ಚಕರ ನೇಮಕ ಆಗಿದೆ.
ಕಿರಣಣ್ಣ, ನಿಂದ ಫೋನು ಫೋನ್
ಈ ತೀರ್ಪನ್ನು ತಿರುಚುವ ಕೆಲಸವನ್ನು ಕಮ್ಯುನಲ್ ಕಾಂಗ್ರೆಸ್ ಮಾಡಿತ್ತು. ನಾಗಮೋಹನ್ ದಾಸ್ ಸಮಿತಿಯನ್ನು ರಚನೆ ಮಾಡಿ ಸುಪ್ರೀಂ ಕೋರ್ಟ್ನ ತೀರ್ಪನ್ನೇ ತಿರುಚುವಂಥ ಕೆಲಸ ಮಾಡಿತ್ತು. ನಾವು ಅದನ್ನೂ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿದು, ನ್ಯಾಯಾಲಯ ಆದೇಶ ಕೊಡ್ತು ಹಿಂದೂ ಅರ್ಚಕರ ನೇಮಕ ಮಾಡಬೇಕು ಅಂತ. ಆ ಹಿನ್ನೆಲೆಯಲ್ಲಿ ಮಾಡಿದೆ. ಆರೋಪ ಮಾಡೋದಕ್ಕೆ ಮುಂಚೆ ಕಾಂಗ್ರೆಸ್ರು ಎಲೆಕ್ಷನ್ ಟೈಮಲ್ಲಿ ನಾನು ಹಿಂದೂ, ನಾವು ದತ್ಪೀಠಕ್ಕೆ ಬರ್ತೀವಿ ಅಂತ ನಾಟಕ ಆಡೋದ್ರ ಬದಲಿಗೆ ಸತ್ಯವನ್ನು ಎತ್ತಿಡಿಯೋ ಕೆಲಸ ಮಾಡಬೇಕು.
ತಲೆ ಸಿದ್ದಣ್ಣ.
ಆ ಸತ್ಯವನ್ನು ಎತ್ತಿಡಿಯೋ ಕೆಲಸ ಮಾಡಬೇಕು ಅಂತ ನಾನು ಅವರಿಗೆ ಆಗ್ರಹಿಸ್ತೇನೆ. ಸುಳ್ಳು ಹೇಳಬಾರ್ದು, ಓಟಿನ ಆಸೆಗೋಸ್ಕರ ಸುಳ್ಳು ಹೇಳೋದನ್ನು ಬಿಡಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ. ಮತ್ತು ದಾಖಲೆಗಳನ್ನೇ ಪರಿಶೀಲನೆ ಮಾಡಿ ಅಂತ ಹೇಳಿದ್ದೇವೆ. ಪರಿಶೀಲನೆ ಮಾಡಿ. ಕಬಳಿಸಿರೋರು ಕಾಂಗ್ರೆಸ್ನವರು ಆಸ್ತಿಯನ್ನು, ಬಹುತೇಕ ಕಾಂಗ್ರೆಸ್ಸಿಗರು ಹೆಚ್ಚಿನ ಪ್ರಮಾಣದಲ್ಲಿ ದತ್ತಾತ್ರೇಯ ದೇವರ ಆಸ್ತಿಯನ್ನು ಕಬಳಿಸಿರ್ತಕ್ಕಂಥವ್ರು ಹೆಚ್ಚಿನ ಪ್ರಮಾಣದಲ್ಲಿ ಕಾಂಗ್ರೆಸ್ಸಿಗರು. ಅದರಲ್ಲಿ ಪ್ರಭಾವಿಗಳು ಕೂಡ ಸೇರ್ಕೊಂಡಿದ್ದಾರೆ. ಆಸ್ತಿ ಹೋಗುತ್ತಲ್ಲ ಅನ್ನೋ ಚಿಂತೆಗೆ ಸುಳ್ಳು ಹೇಳ್ತಾ ಇದ್ದಾರೆ. ವಾಸ್ತವಿಕ ನೆಲೆಯಲ್ಲಿ ದರ್ಗಾ ಬೇರೆ, ದತ್ತಾತ್ರೇಯ ಪೀಠನೇ ಬೇರೆ ಅಂತ ಅವರಿಗೂ ಗೊತ್ತಿದೆ. ಆದರೆ ಆಸ್ತಿಯನ್ನು ಹೊಡ್ಕೊಂಡಿದ್ದಾರೆ, ಕಬಳಿಸಿದ್ದಾರೆ. ಆಸ್ತಿಯನ್ನು ಹೊಡೆಯೋಕ್ಕೋಸ್ಕರ, ದತ್ತಾತ್ರೇಯ ದೇವರ ಆಸ್ತಿಯನ್ನು ಹೊಡೆಯೋದಕ್ಕೋಸ್ಕರ ಅವ್ರ ರೀತಿ ಸಂಚನ್ನು ಮಾಡ್ತಿದ್ದಾರೆ, ಸುಳ್ಳು ಹೇಳ್ತಾರೆ. ಮೈಸೂರಿನ ವಿಮಾನ ನಿಲ್ದಾಣಕ್ಕೆ, ಏರ್ಪೋರ್ಟಿಗೆ ಟಿಪ್ಪು ಸುಲ್ತಾನ್ ಹೆಸರಿಡಬೇಕು ಅಂತ ಕಾಂಗ್ರೆಸ್ನ ಶಾಸಕರಾಗಿರ್ತಕ್ಕಂಥ ಅಬ್ಬಯ್ಯ ಅವರು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಟಿಪ್ಪು ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡ್ದ ಅನ್ನೋದು ನಿರ್ವಿವಾದ. ಅದೇ ರೀತಿ ಹಿಂದೂಗಳ ಮಾರಣ ಹೋಮ ಮಾಡ್ದ ಅನ್ನೋದು ಕೂಡ ಒಂದು ವಾಸ್ತವಿಕ ಸತ್ಯ. ಟಿಪ್ಪು ಮತ್ತು ಹೈದರಾಲಿ ಮೋಸದಿಂದ ಮೈಸೂರು ಅರಸರ ರಾಜಸೊತ್ತಿಗೆಯನ್ನು ಮೋಸದಿಂದ ಕಬಳಿಸುವ ಸಂಚು ಮಾಡಿದ್ರು ಅನ್ನೋದು ಕೂಡ ಒಂದು ವಾಸ್ತವಿಕ ಸತ್ಯ. ಮೈಸೂರಿನ ಇತಿಹಾಸವನ್ನು ಗಮನಿಸಿದಾಗ ಮೈಸೂರಿನ ಜನತೆಗೆ, ಮೈಸೂರು ಸಾಮ್ರಾಜ್ಯಕ್ಕೆ ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರು. KRSನ ಕನ್ನಂಬಾಡಿ ಅಣೆಕಟ್ಟೆ ನಾಲ್ವಡಿ ಕೃಷ್ಣರಾಜ ಒಡೆಯರವರು ವಿಶ್ವೇಶ್ವರಯ್ಯನವರ ಮೂಲಕ ಅವರ ತಾಂತ್ರಿಕತೆಯನ್ನು ಬಳಸಿಕೊಂಡು ಕಟ್ಟಿಸಿದರು. ಇವತ್ತು ಬೆಂಗಳೂರಿಗೆ ಕುಡಿಯೋ ನೀರು ಕೊಡ್ತಾ ಇದೆ. ಮಂಡ್ಯ, ಮೈಸೂರು ಭಾಗದ ಜನರ ಬದುಕಿನ ಜೀವನಾಡಿಯಾಗಿರೋದು ಕನ್ನಂಬಾಡಿ ಕಾವೇರಿಗೆ ಕಟ್ಟಿರ್ತಕ್ಕಂಥದ್ದು. ಅದಕ್ಕೆ ಕಾರಣಕರ್ತರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಮೈಸೂರು ಬ್ಯಾಂಕ್ ಸ್ಥಾಪನೆ ಮಾಡಿದ್ದು, ಮೈಸೂರು ಸುಗರ್ಸು
ನನ್ನ ಮಗ ನಾನು ನಿನ್ನನ್ನು ತೆಗಿತಾ ಇದ್ದೀನಿ, ನಿನ್ನ ಲೋಗನೇ ಬಂತು.
ಕಂಪನಿಯನ್ನು, ಮೈಸೂರು ಕಂಪನಿಯನ್ನು ಸ್ಥಾಪನೆ ಮಾಡಿದ್ದು, ಮೈಸೂರು ಪೇಪರ್ ಮಿಲ್ಲನ್ನು ಸ್ಥಾಪನೆ ಮಾಡಿದ್ದು, ಮೈಸೂರು ಸೋಪ್ಸ್ ಅಂಡ್ ಡಿಟರ್ಜೆಂಟನ್ನು ಸ್ಥಾಪನೆ ಮಾಡಿದ್ದು, ಮೈಸೂರು ಸಿಲ್ಕ್ ಕಾರ್ಪೊರೇಷನ್ನ ಸ್ಥಾಪನೆ ಮಾಡಿದ್ದು, ಮೈಸೂರು ಉಕ್ಕು ಮತ್ತು ಕಬ್ಬಿಣ ಕಾರ್ಖಾನೆಯನ್ನು ಸ್ಥಾಪನೆ ಮಾಡಿದ್ದು, ಮೈಸೂರು ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಿದ್ದು, ಇದೆಲ್ಲದರ ಕೀರ್ತಿ ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗೆ ಸೇರುತ್ತೆ.
ಹಿಂಗಿದೆ, ಹಿಂಗೆ ಹಾಕು. ನಿಂದು ಹಾಕಕ್ಕೆ ಸಿಗ್ತದೆ.
ಟಿಪ್ಪು ಮಾಡಿದ್ದು ಕೊಡವರ ಮಾರಣ ಹೋಮವನ್ನು, ದೇವಸ್ಥಾನವನ್ನು, ಆಂಜನೇಯ ದೇವಸ್ಥಾನವನ್ನು ಜಾಮಿಯಾ ಮಸೀದಿಯಾಗಿ ಪರಿವರ್ತನೆ ಮಾಡಿದ್ದು ಟಿಪ್ಪು ಮಾಡಿದ್ದು. ಮೇಲುಕೋಟೆ ಅಯ್ಯಂಗಾರರ ನರಹೋಮ ಅವರ ಮೇಲೆ ದೌರ್ಜನ್ಯ ನಡೆಸಿದ್ದು ಟಿಪ್ಪು.
ಕ್ಯಾಮ್ರಾ ಕ್ಯಾಮ್ರಾ.
ಹಾಗಾಗಿ ದೌರ್ಜನ್ಯ ನಡೆಸಿದವರ ಹೆಸರನ್ನು ಯಾರೂ ಇಟ್ಕೊಳ್ಳೋದಿಲ್ಲ. ಅಬ್ಬಯ್ಯ ಅವರೇ, ನಿಮ್ಮ ಮನೆಗೆ ಬೇಕಾದ್ರೆ ನೀವು ಇಟ್ಕೊಳ್ಬೋದು, ನಿಮ್ಮ ಊರಿನ ಬೀದಿಗೂ ಕೂಡ ಟಿಪ್ಪುನ ಹೆಸರನ್ನ ಇಡೋದಿಲ್ಲ. ಕೊಡಗಿನಲ್ಲಿ ಜನ ಟಿಪ್ಪುವನ್ನು ಯಾವ ಪ್ರಮಾಣದಲ್ಲಿ ದ್ವೇಷ ಮಾಡ್ತಾರೆ ಅನ್ನೋದನ್ನು ತಿಳ್ಕೊಂಡಾಗ ಗೊತ್ತಾಗತ್ತೆ.
ಅಣ್ಣ ತಲೆ.
ಮಂಗಳೂರಿನಲ್ಲಿ ಕ್ರಿಶ್ಚಿಯನ್ರ ನರಹತ್ಯೆ ಮಾಡಿದವನು, ಕ್ರಿಶ್ಚಿಯನ್ರ ಹತ್ಯೆ ಮಾಡಿದವನು ಟಿಪ್ಪು. ಅಲ್ಲಿ ಒಂದು ಕೆರೆಯನ್ನೇ ನೆತ್ತರ ಕೆರೆ ಅಂತ ಕರೀತಾರೆ. ಅಂದರೆ ನೆತ್ತರ ಕೋಡಿಯೇ ಆ ಕೆರೆಗೆ ಹರಿದಿತ್ತಂತೆ.
ತಲೆ ಆಶಿತನ ತಲೆ.
ಊರೂರ ಹೆಸರನ್ನ ಬದಲಾಯಿಸಿದವನು ಟಿಪ್ಪು. ಆಡಳಿತ ಭಾಷೆಯಾಗಿದ್ದಂಥ ಕನ್ನಡವನ್ನು ಪಾರ್ಸಿ ಭಾಷೆಯನ್ನು ಆಡಳಿತ ಭಾಷೆಯನ್ನಾಗಿ ಬದಲಾಯಿಸಿದವನು ಟಿಪ್ಪು. ಅಂದರೆ ಕನ್ನಡದ ಆಡಳಿತ ಭಾಷೆ ಬದಲಿಗೆ ಪಾರ್ಸಿ ಭಾಷೆಯನ್ನು ಹೇರಿದವನನ್ನು ಯಾರೂ ಕೂಡ ತನ್ನ ಏರ್ಪೋರ್ಟಿಗೆ ಇಡೋದಿಲ್ಲ. ಕಾಂಗ್ರೆಸ್ಗೆ ಅಭಿಮಾನ ಇದ್ದರೆ, ನಿಮಗೆ ಅಷ್ಟು ಅಭಿಮಾನ ಇದ್ದರೆ, ಕಾಂಗ್ರೆಸ್ಸಿಗರಿಗೆ ಅಷ್ಟು ಅಭಿಮಾನ ಇದ್ದರೆ ನಿಮ್ಮ ಕಚೇರಿಗೆ ಟಿಪ್ಪು ಹೆಸರನ್ನ ಇಟ್ಕೊಳ್ಳಿ, ನಾವ್ಯಾರೂ ಬೇಡ ಅಂತ ಹೇಳೋದಿಲ್ಲ. ಆದರೆ ಈ ನೆಲದ ಏರ್ಪೋರ್ಟಿಗೆ ಸೂಕ್ತವಾಗಿ, ಮೈಸೂರಿನ ಏರ್ಪೋರ್ಟಿಗೆ ಸೂಕ್ತವಾಗಿರ್ತಕ್ಕಂಥದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಹೆಸರು, ಅವರ ಹೆಸರನ್ನು ಇಡಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ.
ದತ್ತಮಾಲೆ ಪ್ರಾರಂಭವಾಗಿ ನಾಡಿದ್ದು ಹುಣ್ಣಿಮೆಯವರೆಗೆ ಸುಮಾರು 10 ದಿನಗಳ ಕಾಲ ದತ್ತಮಾಲೆ ಮತ್ತು DATTA JAYANTHI ಕಾರ್ಯಕ್ರಮ. ಈ ವರ್ಷದ DATTA JAYANTHI ಡಿಸೆಂಬರ್ 24 ಅನಸೂಯ ಪೂಜೆ, 25ನೇ ತಾರೀಕು ಎಲ್ಲ ಹಿಂದೂ ಸಮಾಜದ ಹಿಂದೂ ಬಾಂಧವರ ಮತ್ತು ಪರಮ ಪೂಜ್ಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ಧಾರ್ಮಿಕ ಸಭೆ ಮತ್ತು ಬೃಹತ್ ಶೋಭಾಯಾತ್ರೆ.
ಅಣ್ಣ, ಕೇಬಲ್ ಬರ್ತಿದೆ ನಿಂದು. ಅಣ್ಣ, ನಿನ್ ಕೇಬಲ್.
26ನೇ ತಾರೀಕು ದತ್ತಪೀಠಕ್ಕೆ ಹೋಗಿ ಎಲ್ಲ ಮಾಲಾಧಾರಿಗಳು, ಎಲ್ಲ ದತ್ತ ಭಕ್ತರು, ಇಡೀ ಹಿಂದೂ ಸಮಾಜದ ಎಲ್ಲ ಭಕ್ತರು ದತ್ತಪಾದಿಕೆಯ ದರ್ಶನವನ್ನು ಮಾಡಿ ಮಾಲೆಯನ್ನು ವಿಸರ್ಜನೆ ಮಾಡುವಂಥ ಕಾರ್ಯಕ್ರಮ. ಇವೆಲ್ಲ ಕಾರ್ಯಕ್ರಮಕ್ಕೆ ಇಡೀ ಹಿಂದೂ ಸಮಾಜದ ಪೂರ್ಣ ಸಹಕಾರದೊಂದಿಗೆ, ಪರಮಪೂಜ್ಯರ ಆಶೀರ್ವಾದದೊಂದಿಗೆ, ನಮ್ಮೆಲ್ಲರ ಹಿರಿಯರ ಅನುಗ್ರಹದಿಂದ ಈ ಸರಿ ದತ್ತಮಾಲೆ ತುಂಬ ಯಶಸ್ವಿಯಾಗುತ್ತೆ.
ಅಣ್ಣ, ಕೇಬಲ್.
ಸುಮಾರು 30,000ಕ್ಕೂ ಹೆಚ್ಚು ದತ್ತ ಭಕ್ತರು ಈ ದಿನ ಈ ವರ್ಷದ ದತ್ತಪಾದಿಕೆಯ ದರ್ಶನ ಮಾಡುವಂಥ ಯೋಜನೆ ಇದೆ. ಅದಕ್ಕಾಗಿ ಈ ಸರಿ ಕೂಡ ಜಿಲ್ಲಾ ಆಡಳಿತ ಮತ್ತು ವ್ಯವಸ್ಥಾಪನಾ ಸಮಿತಿ ಕೂಡ ಅದಕ್ಕೆ ಮೂಲ ಸೌಕರ್ಯ ಮತ್ತು ಎಲ್ಲ ದತ್ತ ಭಕ್ತರಿಗೆ ಹೆಚ್ಚಿನ ಸಹಕಾರ ಮಾಡಬೇಕು ಅಂತ ಹೇಳಿ ಈಗಾಗಲೇ ಕೇಳ್ಕೊಂಡಿದ್ದೇವೆ.
ಸರ್, ಹೋಮ ಪೂಜೆಗೆ ತುಳಸಿ ಕಟ್ಟೆ ಹತ್ರ ಬೇಡಿಕೆ ಇತ್ತು, ಅದಕ್ಕೆಲ್ಲ ಕೊಟ್ಟಿಯಾರ ಸರ್? ಯಾವ ರೀತಿ ಪೂಜೆಗೆ ಹೋಮಗಳು ನಡೆಯುತ್ತೆ?
ಅಣ್ಣ, ಕೇಬಲ್.
ನಿತ್ಯ ದತ್ತಪೀಠದಲ್ಲಿ ಹಿಂದೂ ಅರ್ಚಕರ ನೇಮಕ ಆಗಿದೆ.
ನಿತ್ಯ ಒಂದು ತ್ರಿಕಾಲ ಪೂಜೆ ಆಗ್ತಾ ಇದೆ, ಹೋಮ ಮತ್ತು ಹವನಗಳು ಆಗ್ತಿದೆ. ಆ ದೃಷ್ಟಿಯಿಂದ ನಾವು ಈ ಸರಿ 3 ದಿನಗಳ ಕಾಲ ದತ್ತಾಪೀಠದ ಆವರಣದಲ್ಲಿ ಹೋಮ ಆಗಬೇಕು ಅಂತ ಹೇಳಿ ನಾವು ಆಗ್ರಹವನ್ನು ಮಾಡಿದ್ವಿ ಮತ್ತು ಮನವಿಯನ್ನು ಮಾಡಿದ್ವಿ. ಮನವಿಗೆ ಸ್ಪಂದಿಸಿ ಒಂದು ದಿನದ 26ನೇ ತಾರೀಕು ದತ್ತ ಜಯಂತಿಯಂದು ದತ್ತಾಪೀಠದ ಆವರಣದಲ್ಲಿ ಹೋಮಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಂದು ಕೂಡ ನಾವು ಅವರನ್ನ ಕೇಳ್ಕೊಳ್ತೀವಿ, ದಯಮಾಡಿ 3 ದಿನಗಳ ಕಾಲವೂ ಕೂಡ ದತ್ತಾಪೀಠದ ಆವರಣದಲ್ಲಿ ದತ್ತ ಜಯಂತಿಯ ಪ್ರಯುಕ್ತ ನಡೆಯುವಂಥ ದತ್ತಾಪೀಠದ ಆವರಣದಲ್ಲಿ 3 ದಿನ ಹೋಮವನ್ನು ಆಗಬೇಕು ಅಂತೇಳಿ ಇಂದು ಕೂಡ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ.
ಸ್ಕಂದ ಪಂಚಮಿಯ ದಿನ ಇವತ್ತು ನಾವು ಇಡೀ karnataka ರಾಜ್ಯಾದ್ಯಂತ ಕಾರ್ಯಕರ್ತರುಗಳು ದತ್ತಮಾಲ ಧಾರಣೆಯನ್ನು ಮಾಡಿದ್ವಿ. ಇದು ವಿಶೇಷವಾಗಿ ಚಿಕ್ಕಮಗಳೂರಿನಲ್ಲಿ ದತ್ತಪೀಠದಲ್ಲಿ ಹಿಂದೂ ಅರ್ಚಕರ ನೇಮಕವಾದ ನಂತರ ಮೊದಲನೆಯ ದತ್ತಮಾಲ ಧಾರಣೆ ಇವತ್ತು. ಹಾಗಾಗಿ ಇವತ್ತು ನಾವು ಬಹಳ ವಿಜೃಂಭಣೆಯಿಂದ ಮತ್ತೆ ಬಹಳ ಶ್ರದ್ಧಾ ಭಕ್ತಿಯಿಂದ ದತ್ತಮಾಲ ಧಾರಣೆಯನ್ನು ಮಾಡಿದ್ವಿ. ದತ್ತಮಾಲ ಧಾರಣೆ ಇವತ್ತು ಇದು ಆದ ನಂತರ 24ನೇ ತಾರೀಕಿಗೆ ಅನಸೂಯ ಮಾತಾ ಪೂಜೆ ಮತ್ತು 25ನೇ ತಾರೀಕಿಗೆ ಚಿಕ್ಕಮಗಳೂರಿನಲ್ಲಿ ಬೃಹತ್ ಶೋಭಾಯಾತ್ರೆ, 26ನೇ ತಾರೀಕಿಗೆ ಇಡೀ karnataka ರಾಜ್ಯಾದ್ಯಂತ 30,000ಕ್ಕೂ ಹೆಚ್ಚು ಕಾರ್ಯಕರ್ತರುಗಳು, ದತ್ತ ಭಕ್ತರು, ತಾಯಂದಿರು ದತ್ತಪೀಠದಲ್ಲಿ ದತ್ತ ಪಾದುಕೆಯನ್ನು ದರ್ಶನ ಮಾಡಲಿದ್ದಾರೆ. ಮತ್ತೆ ಇಡೀ ಹಿಂದೂ ಸಮಾಜ ಈ ದತ್ತ ಜಯಂತಿಯಲ್ಲಿ ಪಾಲ್ಗೊಳ್ಳುತ್ತೆ ಅಂತ ಬಿಟ್ಟು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮತ್ತೆ ನಮ್ಮ ವಿಶ್ವ ಹಿಂದೂ ಪರಿಷತ್ ಮತ್ತೆ ಬಜರಂಗ ದಳದ ಒಂದು ಆಗ್ರಹವೂ ಇದೆ. ಈಗ ನಮಗೆ ಏನು ಹಿಂದೂ ಅರ್ಚಕರ ನೇಮಕ ಮತ್ತೆ ತ್ರಿಕಾಲ ಪೂಜೆಯ ಜೊತೆಗೆ ಏನು 1861 ಎಕರೆ ಏನು ಇನಾಮ್ ದತ್ತಾತ್ರೇಯ ಹೆಸರಿನಲ್ಲಿತ್ತು, ಆ ಆಸ್ತಿ ಸಂಪೂರ್ಣವಾಗಿ ಮತ್ತೆ ಇನಾಮ್ ದತ್ತಾತ್ರೇಯರ ಹೆಸರಿನಲ್ಲಿ ಬರಬೇಕು. ಮತ್ತೆ ಅಲ್ಲಿರ್ತಕ್ಕಂತಹ ಗೋರಿಗಳನ್ನ ತತ್ಕ್ಷಣವೇ ಸರ್ಕಾರ ಸ್ಥಳಾಂತರವನ್ನು ಮಾಡಬೇಕು. ಆ ಇಡೀ ಪರಿಸರವನ್ನ ಹಿಂದೂ ಪರಿಸರ ಆಗಬೇಕು, ಅದು ಸಾರ್ವಜನಿಕರಿಗೆ ಮುಕ್ತವಾದಂತಹ ಒಂದು ವಾತಾವರಣ ನಿರ್ಮಾಣ ಆಗಬೇಕು ಅಂತ ಬಿಟ್ಟು ಅಂತ ಹೇಳಿ ನಾವಿವತ್ತು ಆಗ್ರಹವನ್ನು ಮಾಡ್ತೀವಿ.
ಬಜರಂಗ ದಳ ನೇತೃತ್ವದಲ್ಲಿ ಸ್ಕಂದ ಪಂಚಮಿ ಎಂದು ಈ ದಿನ ಮಾಲೆ ಧರಿಸಿದ್ದೀವಿ. ಏನು 1997ರಿಂದ ಮಾಡಿರುವಂಥ ಹೋರಾಟಕ್ಕೆ ಕಳೆದ ವರ್ಷ ದತ್ತಪೀಠದಲ್ಲಿ ಅರ್ಚಕರ ನೇಮಕ ಆಗಿದೆ. ಆ ನಂತರದ ದಿನಗಳಲ್ಲಿ ಈ ಒಂದು ಬಹುಸಂಖ್ಯೆಯಲ್ಲಿ ಮಾಲೆ ಹಾಕಿದ್ದೀವಿ. ನಮ್ಮ ಬೇಡಿಕೆ ಮೂಲ ನಾಗಿನಹಳ್ಳಿಯಲ್ಲಿರುವಂಥ ನಾಗಿನಹಳ್ಳಿಗೆ ಸ್ಥಳಾಂತರ ಮಾಡಬೇಕು, ಅಲ್ಲಿರುವಂಥ ಗೋರಿಗಳನ್ನ. ಆ ಒಂದು ಮುಂದಿನ ಬೇಡಿಕೆಯನ್ನಿಟ್ಟು ಇವತ್ತು ಮಾಲೆ ಹಾಕಿದ್ದೀವಿ. ನಂತರ 25ನೇ ತಾರೀಕು ಚಿಕ್ಕಮಗಳೂರು ನಗರದಲ್ಲಿ ಒಂದು ಬೃಹತ್ ಶೋಭಾಯಾತ್ರೆ ಇದೆ. ನಂತರ 24ಕ್ಕೆ ಒಂದು ಮಾತೆಯರಿಂದ ಒಂದು ಅನಸೂಯ ಪೂಜೆ ಇದೆ, ಒಂದು ಸಂಕೀರ್ತನ ಯಾತ್ರೆ ಇದೆ. ಆನಂತರ 20 ತಾರೀಕಿಗೆ ದತ್ತಪೀಠಕ್ಕೆ ತೆರಳುವಂಥದ್ದಿದೆ. ಒಟ್ಟು ರಾಜ್ಯಾದ್ಯಂತ ದತ್ತಮಾಲಾಧಾರಿಗಳು ಬರಲಿದ್ದು ಒಂದು 30,000 ಸಂಖ್ಯೆಯಲ್ಲಿ ನಾವು ದತ್ತಪೀಠದಲ್ಲಿ ಸೇರಲಿದ್ವಿ.
ಸ್ಕಂದ ಪಂಚಮಿಯಂದು ದತ್ತಮಾಲೆ ಪ್ರಾರಂಭವಾಗಿದೆ. ಸ್ಕಂದ ಪಂಚಮಿಯಿಂದ ಹುಣ್ಣಿಮೆವರೆಗೆ ಸುಮಾರು 10 ದಿನಗಳ ಕಾಲ ಇಡೀ ಹಿಂದೂ ಸಮಾಜ, ಹಿಂದೂ ತಳರಿಗೆ ಇದೊಂದು ನಾಡ ಹಬ್ಬ. ಹೋರಾಟದಿಂದ ಪ್ರಾರಂಭವಾದಂಥ DATTA JAYANTHI ಇವತ್ತು ಒಂದು ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ ಸಮಾಜದ ಮಧ್ಯೆ ತಗೊಳ್ಳುವಂಥ ವ್ಯವಸ್ಥೆ ಆಗ್ತಾ ಇದೆ. ಇಡೀ ಹಿಂದೂ ಸಮಾಜ ಇವತ್ತು ಬಜರಂಗ ದಳದ ಹೋರಾಟಕ್ಕೆ ಸೀಮಿತವಾದಂಥ ಒಂದು DATTA JAYANTHI ಇವತ್ತು ಇಡೀ ಹಿಂದೂ ಸಮಾಜವನ್ನು ಸ್ವೀಕಾರ ಮಾಡುವಂಥ ಸಮಯ ಬಂದಿದೆ. ನಮ್ಮದು ಉದ್ದೇಶ ಕೂಡ ಹಾಗೆ ಇತ್ತು, ಇದೊಂದು ಹಿಂದೂ ಸಮಾಜದ ನಾಡ ಹಬ್ಬ ಆಗಬೇಕು ಅನ್ನೋ ದೃಷ್ಟಿಯಿಂದ. ಹಾಗಾಗಿ ನಾಡಿದ್ದು ನಡೆಯುವಂಥ 25ನೇ ತಾರೀಕು ನಡೆಯುವಂಥ ಒಂದು ಶೋಭಾಯಾತ್ರೆ ಕಾರ್ಯಕ್ರಮದಲ್ಲಿ ಚಿಕ್ಕಮಗಳೂರಿನ ಸುತ್ತಮುತ್ತಲ ಎಲ್ಲ ಹಿಂದೂ ಸಮಾಜದ ಎಲ್ಲ ತಾಯಂದಿರು, ಎಲ್ಲ ಹಿಂದೂ ಸಮಾಜದ ಭಕ್ತರು ಆಗಮಿಸಬೇಕು ಮತ್ತು 24ನೇ ತಾರೀಕು ನಡೆಯುವಂಥ ತಾಯಂದಿರ ಸಮ್ಮುಖದಲ್ಲಿ ನಡೆಯುವಂಥ ಅನಸೂಯ ಪೂಜೆಗೆ ಎಲ್ಲ ತಾಯಂದಿರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಹೋರಾಟದ ಮನಸ್ಸಿರುವಂಥ ಮತ್ತು ಧಾರ್ಮಿಕ ಕಾರ್ಯಕ್ರಮದ ದತ್ತ ಜಯಂತಿಗೆ ಪೂರ್ತಿ ಸಹಕಾರ ಕೊಡಬೇಕು ಅಂತ ಕೇಳ್ತಾ, ದತ್ತಾಪೀಠದಲ್ಲಿ ಇವತ್ತು ಇಡೀ ಹಿಂದೂ ಸಮಾಜದ ಒಂದು ಶ್ರದ್ಧಾ ಕೇಂದ್ರ, ಒಂದು ತಪೋಭೂಮಿ ಅದೇನಾದರೂ ನಮ್ಮ ಜಿಲ್ಲೆಯಲ್ಲಿದ್ದರೆ ಅದು ಆ ದತ್ತಪೀಠ. ಒಂದು ಹಿಂದೂಗಳ ಶ್ರದ್ಧಾ ಕೇಂದ್ರ ತಪೋಭೂಮಿಗೆ ಒಂದು ದತ್ತ ಜಯಂತಿ ಕಾರ್ಯಕ್ರಮ 26ನೇ ತಾರೀಕಿನಲ್ಲಿ ಸುಮಾರು ಈ ವರ್ಷ 30,000ಕ್ಕೂ ಹೆಚ್ಚು ದತ್ತ ಭಕ್ತರು ಬೇರೆ ಬೇರೆ ರಾಜ್ಯದ ಭಾಗದಿಂದ ಬರುವಂಥ ನಿರೀಕ್ಷೆ ಇದೆ. ಹಾಗಾಗಿ ಇಡೀ ಜಿಲ್ಲೆಯ ಒಳಗಡೆ ಕಳೆದ ವರ್ಷ ಸುಮಾರು 36ಕ್ಕೂ ಹೆಚ್ಚು ಕಾರ್ಯಕ್ರಮಗಳು ಆಗಿತ್ತು ದತ್ತ ಜಯಂತಿ ಸೀಮಿತದ ಕಾರ್ಯಕ್ರಮ. ಈ ಸರಿ 50ಕ್ಕೂ ಹೆಚ್ಚು ಕಾರ್ಯಕ್ರಮ ನಿರೀಕ್ಷೆ ಇದೆ. ಸುಮಾರು 16 ಕಾರ್ಯಕ್ರಮಗಳು ಇಡೀ ಜಿಲ್ಲೆ ಒಳಗಡೆ ಪರಮಪೂಜ್ಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ಮತ್ತು ನಮ್ಮ ಹಿರಿಯರ ಮಾರ್ಗದರ್ಶನದ ಮೇಲೆ ಶೋಭಾಯಾತ್ರೆ ಮತ್ತು ದೊಡ್ಡ ಸುಮಾರು ವೇದಿಕೆ ಕಾರ್ಯಕ್ರಮಗಳು ಒಂದು 16ಕ್ಕೂ ಹೆಚ್ಚು ಕಾರ್ಯಕ್ರಮ ಕಳೆದ ಸರಿ ಆಗಿತ್ತು. ಈ ಸರಿ 20ಕ್ಕೂ ಹೆಚ್ಚು ಕಾರ್ಯಕ್ರಮಗಳಾಗುತ್ತೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರ ಮುಖಾಂತರ ಇವತ್ತು ಇಡೀ ಹಿಂದೂ ಸಮಾಜಕ್ಕೆ ದತ್ತಪೀಠದ ಸತ್ಯಾಸತ್ಯತೆ ತಿಳಿಸುವಂಥ ಕೆಲಸ ಆಗಿದೆ. ಮತ್ತು ಮುಂದಿನ ನಮ್ಮ ಹೋರಾಟಕ್ಕೂ ಮತ್ತು ಸಹಕಾರಕ್ಕೆ ಮಾಧ್ಯಮದ ಎಲ್ಲ ಮಿತ್ರರ ಸಹಕಾರ, ಇಡೀ ಹಿಂದೂ ಸಮಾಜದ ಎಲ್ಲ ಸಹಕಾರದೊಂದಿಗೆ ಈ ವರ್ಷದ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತೇಳಿ ಆ ದತ್ತಾತ್ರೇಯನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಈ ಬಾರಿ ದತ್ತ ಜಯಂತಿಯ ಅಭಿಯಾನಕ್ಕೆ ಒಂದು ವಿದ್ಯುಕ್ತವಾಗಿರ್ತಕ್ಕಂಥ ಚಾಲನೆಯನ್ನು ಕಾಮಧೇನು ಗಣಪತಿ ದೇವಸ್ಥಾನದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ನೇತೃತ್ವದಲ್ಲಿ ಸುಮಾರು 180ಅಷ್ಟು ಮಾಲಾಧಾರಿಗಳು ಇವತ್ತು ಮಾಲೆಯನ್ನು ಧರಿಸಿದ್ದಾರೆ. 24, 25, 26 ನಡೆಯುವಂಥ ಅಭಿಯಾನಕ್ಕೆ ಎಲ್ಲರೂ ಸಜ್ಜುಗೊಂಡಿದ್ದಾರೆ. ಹಾಗೆ ಇಡೀ ಜಿಲ್ಲೆಯಾದ್ಯಂತ ಬೇರೆ ಬೇರೆ ಭಾಗಗಳಲ್ಲಿ ಸ್ಥಳೀಯವಾಗಿ ಮಾಲಾಧಾರಿಗಳು ಇವತ್ತು ಮಾಲೆಯನ್ನು ಧರಿಸಿದ್ದಾರೆ. ಅಲ್ಲೂ ಸಹ ವಿದ್ಯುಕ್ತವಾಗಿ ಚಾಲನೆಯನ್ನು ಕೊಟ್ಟಿದ್ದಾರೆ. ನಡೀತಾ ಇರತಕ್ಕಂಥ ದತ್ತಮಾಲಾ ಅಭಿಯಾನಕ್ಕೆ ಈ ಬಾರಿ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆಯಿಂದ ಪೂರಕವಾಗಿರ್ತಕ್ಕಂಥ ಸ್ಪಂದನವನ್ನು ಕೊಟ್ಟಿದ್ದಾರೆ. ಹಾಗೆ ಸಂಘಟನೆ ಕಡೆಯಿಂದಲೂ ಇದಕ್ಕೆ ತಯಾರಿಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಪೀಠದಲ್ಲಿ 3 ದಿನ ಅನಸೂಯ ಪೂಜೆ ಮತ್ತು 25ನೇ ತಾರೀಕು ಮತ್ತು 26ರ ದತ್ತ ಜಯಂತಿ, ಈ 3 ದಿನ ಹೋಮ ಹವನಗಳನ್ನು ನಡೆಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಿಂದಿನ ವರ್ಷ ಏನು ಗುಹೆಯ ಮುಂಭಾಗದಲ್ಲಿ ಕೊನೆಯ ದಿನ ಅಂದರೆ ದತ್ತ ಜಯಂತಿಯ ದಿನ ಹೋಮ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಅದನ್ನು ಯಥಾಸ್ಥಿತಿಯನ್ನು ಕಾಪಾಡಿಕೊಂಡು ಉಳಿದಂತೆ ಶೆಡ್ಡಲ್ಲಿ ನಮಗೆ ಪೂಜೆಯನ್ನು ಮಾಡಿಕೊಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು ಈ ಬಾರಿ ವಿಶೇಷವಾಗಿ ಪೊಲೀಸ್ ಇಲಾಖೆಯಿಂದ ಕಳೆದ ಬಾರಿ ಏನು ಕೆಲವು ದುಷ್ಕರ್ಮಿಗಳು, ಮುಸಲ್ಮಾನ್ ದುಷ್ಕರ್ಮಿಗಳು ಅಲ್ಲಿ ಮಳೆಗಳನ್ನು ಹಾಕೋದ್ರ ಮೂಲಕ ಬರ್ತಕ್ಕಂಥ ಮಾಲಾಧಾರಿಗಳಿಗೆ ನಡೀತಕ್ಕಂಥ ದತ್ತಮಾಲಾ ಅಭಿಯಾನಕ್ಕೆ ತೊಡಕನ್ನು ಉಂಟು ಮಾಡಬೇಕು, ಅದಕ್ಕೆ ತೊಂದರೆಯನ್ನು ಉಂಟು ಮಾಡಬೇಕು ಅಂತಕ್ಕಂಥ ಕಾರಣದಿಂದ ಮಳೆಗಳನ್ನು ಸುರಿದಿದ್ರು. ಸೊ ಅದಕ್ಕೆ ಈ ಬಾರಿ ಜಿಲ್ಲಾ ಇದು ಪೊಲೀಸ್ ಇಲಾಖೆಯಿಂದ ಭಾಳ ಒಳ್ಳೆ ರೀತಿಯಲ್ಲಿ ಅದಕ್ಕೆ ತಯಾರಿಯನ್ನು, ಅದಕ್ಕೆ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಈ ಬಾರಿ ದತ್ತ ಮಾಲಾ ಅಭಿಯಾನಕ್ಕೆ ಪೂರಕವಾಗಿರ್ತಕ್ಕಂಥ ರೀತಿಯಲ್ಲಿ ಒಂದಷ್ಟು ಜನ ಕಾರ್ಯಕರ್ತರನ್ನು ಸ್ವಯಂ ಸೇವಕರನ್ನಾಗಿ ಪೊಲೀಸ್ ಇಲಾಖೆ ಜೊತೆಯಲ್ಲಿ ಜೋಡಿಸ್ಕೊಳ್ತಾ ಇದೆ. ಆ ಮೂಲಕ ಇನ್ನೂ ದತ್ತ ಜಯಂತಿಯ ಒಂದು ಕಾರ್ಯಕ್ರಮ ವೈಭವಯುತವಾಗಿ ವಿಜೃಂಭಣೆಯನ್ನು ಆಗಲಿ ಹಾಗೂ ಎಲ್ಲೂ ಸಹ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆ ಉಂಟಾಗದಂತೆ ಬಂದಿರತಕ್ಕಂಥ ಎಲ್ಲ ಮತ್ತು ದತ್ತಮಾಲಾಧಾರಿಗಳು ದತ್ತನ ಪಾದುಕೆಯ ದರ್ಶನವನ್ನು ಪಡ್ಕೊಂಡು ಹರ್ಷೋಲ್ಲಾಸದಿಂದ ವಾಪಸ್ ತೆರಳಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಟ್ಟಾರೆ ಸಂಘಟನೆ ಇದಕ್ಕೆ ಪೂರಕವಾಗಿರ್ತಕ್ಕಂಥ ಸಿದ್ಧತೆ ತಯಾರಿಯನ್ನು ಮಾಡಿಕೊಂಡಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ನೇತೃತ್ವದಲ್ಲಿ ಇವತ್ತು ದತ್ತ ಜಯಂತಿ ಮತ್ತು ದತ್ತಮಾಲಾ ಅಭಿಯಾನಕ್ಕೆ ಚಾಲನೆ ದೊರೆತಿದೆ. 24, 25, 26ನೇ ತಾರೀಕು ದತ್ತ ಜಯಂತಿ ಕಾರ್ಯಕ್ರಮ, ದತ್ತಮಾಲಾ ಕಾರ್ಯಕ್ರಮ ವಿಶೇಷವಾಗಿ ನಡೀತಾ ಇದೆ. ಹಿಂದೂಗಳ ಬಹುದಿನಗಳ ಬೇಡಿಕೆ ಆದಂಥ ಏನು ದತ್ತಪೀಠದಲ್ಲಿ ತ್ರಿಕಾಲ ಪೂಜೆ ನಡೀತಿದೆ. ಆ ತ್ರಿಕಾಲ ಪೂಜೆಯ ಪ್ರಥಮ ವರ್ಷ ಈ ವರ್ಷ ನಡೀತಿದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಅಭಿಯಾನದ ಈ ವರ್ಷ ಈ ಸಂದರ್ಭದಲ್ಲಿ ಈ ಸರ್ಕಾರವನ್ನು ಆಗ್ರಹ ಮಾಡ್ತೀವಿ, ದತ್ತಪೀಠ ಸಂಪೂರ್ಣ ಹಿಂದೂಗಳಿಗೆ ಒಪ್ಪಿಸಬೇಕು. ಹಾಗೆ ಮುಂದೆ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳಿಗೆ ದತ್ತ ಜಿಲ್ಲಾಡಳಿತ ಸಂಪೂರ್ಣ ಸಹಕಾರ ಕೊಡಬೇಕು. ಇದೇ ಸಂದರ್ಭದಲ್ಲಿ ಒಂದಿಷ್ಟು ಕಾಂಗ್ರೆಸ್ ಮುಖಂಡರುಗಳು ದತ್ತ ಜಯಂತಿಗೆ ಪೂಜಾ ವಿಧಾನ ಬಗ್ಗೆ ಆಕ್ಷೇಪಣೆ ವ್ಯಕ್ತಪಡಿಸಿದ್ದಾರೆ. ಏನು ಈ ಚುನಾವಣಾ ಸಂದರ್ಭದಲ್ಲಿ ಮುಸ್ಲಿಮರ ಓಲೈಕೆ ಮತ್ತು ಮುಸ್ಲಿಂ ತುಷ್ಟೀಕರಣ ರಾಜಕಾರಣವನ್ನು ಮೊದಲಿನೂ ಮಾಡ್ತಾ ಬಂದಿದ್ದಾರೆ. ಅದರ ಭಾಗವಾಗಿಯೇ ಇವತ್ತು ಅವರ ಹೇಳಿಕೆಯನ್ನು ನೀಡಿದ್ದಾರೆ. ಇಂಥ ಹೇಳಿಕೆಗಳು, ಇಂಥ ಅವರ ಮಾತುಗಳಿಗೆ ಹಿಂದೂ ಸಮಾಜ ತಕ್ಕ ಕಾಲದಲ್ಲಿ ಉತ್ತರವನ್ನು ಕೊಡಲಿದೆ ಮತ್ತು ಮುಂದಿನ ಚುನಾವಣೆಯಲ್ಲಿ ಇದರ ಪ್ರಭಾವವನ್ನು ಅವರು ಎದುರಿಸ್ತಾರೆ. ಈ ಸಂದರ್ಭದಲ್ಲಿ ಅವರಿಗೆ ಎಚ್ಚರಿಕೆಯನ್ನು ನೀಡ್ತಿದ್ದೇವೆ.
ವರ್ಷ ವರ್ಷ ಬರೀ ಆಗ್ರಹ ಮಾತ್ರ ಆಗ್ತಿದೆ, ಅದೇ ಥರ ಮಾಲಾಧಾರಣೆ ಆಗ್ತಿಲ್ಲ, ಅದರ ಫಲಿತಾಂಶ ಏನು ಬರ್ತಿಲ್ಲ.
ಯಾವುದೇ ಒಂದು ಹೋರಾಟ ತಾರ್ಕಿಕ ಅಂತ್ಯ ಕಾಣಬೇಕಂದ್ರೆ ಭಾಳಷ್ಟು ವರ್ಷಗಳು ತಗೊಳ್ಳೋದು. ಕೆಲವೊಂದು ಹೋರಾಟಗಳಿಗೆ ಆ ತಕ್ಷಣಕ್ಕೆ ತಾರ್ಕಿಕ ಅಂತ್ಯ ಸಿಗುತ್ತೆ. ಆದರೆ ಇದು ಸಾವಿರಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿರೋದು. ಇವತ್ತು ಅಯೋಧ್ಯೆಗೆ 500 ವರ್ಷದ ಇತಿಹಾಸ ಇದೆ. ಹಾಗೆ ದತ್ತಪೀಠಕ್ಕೆ ನಾವು ಹಿಂದೆ ಅಲ್ಲಿ ಪೂಜೆಯನ್ನು ವರ್ಷದಲ್ಲಿ ಒಂದು ಬಾರಿ ನೋಡ್ತೀವಿ, ಈಗ ಪ್ರತಿನಿತ್ಯ ತ್ರಿಕಾಲ ಪೂಜೆ ನಡೀತದೆ. ಹೀಗೆ ಹಂತ ಹಂತವಾಗಿ ನಮ್ಮ ಹೋರಾಟಕ್ಕೆ ಜಯ ಸಿಗಲಿದೆ. ಇದು ತುಂಬ ಭಾಳ ವರ್ಷ ನಡೆಯಲ್ಲ. ನಮ್ಮ ಪರವಾದ ಸರ್ಕಾರ ರಾಜ್ಯದಲ್ಲಿ ಬಂದೇ ಬರುತ್ತೆ, ಮತ್ತೆ ತಕ್ಷಣಕ್ಕೆ ಇದಕ್ಕೆ ಪರಿಹಾರ ಸಿಗುತ್ತೆ ಎಂಬ ವಿಶ್ವಾಸ ವ್ಯಕ್ತಪಡಿಸ್ತೇನೆ.
2023ನೇ ಸಾಲಿನ ದತ್ತ ಜಯಂತಿ ಉತ್ಸವದ ಮಾಲಾಧಾರಣೆ ಕಾರ್ಯಕ್ರಮ ಇಂದು ವಿಜೃಂಭಣೆಯಿಂದ ಇಡೀ ಜಿಲ್ಲಾದ್ಯಂತ ನಡೆದಿದೆ. ರಾಜ್ಯದ ನಾನಾ ಭಾಗಗಳಲ್ಲೂ ಬಜರಂಗದಳದ ಕಾರ್ಯಕರ್ತರು, ದತ್ತಭಕ್ತರು ಮಾಲಾಧಾರಣೆ ಮಾಡಿದ್ದಾರೆ. ಇಂದಿನಿಂದ ಚಿಕ್ಕಮಗಳೂರು ನಗರದಲ್ಲಿ ಸಂಕೀರ್ತನೆ ಯಾತ್ರೆಗಳು ಪ್ರಾರಂಭ ಆಗ್ತವೆ. ದಿನ ಸಂಜೆ 6ರಿಂದ 9 ಗಂಟೆ ತನಕ ನಗರದ ಮುಖ್ಯ ವಾರ್ಡ್ಗಳು, ಕೆಲವೊಂದು ಮುಖ್ಯ ಏರಿಯಾಗಳಲ್ಲಿ ಸಂಕೀರ್ತನೆ ಯಾತ್ರೆ ದಿನನಿತ್ಯ ಸಾಗುತ್ತೆ. ದತ್ತ ಭಕ್ತರು, ಮಾಲಾಧಾರಿಗಳು ಮತ್ತು ವಾರ್ಡಿನ ಗ್ರಾಮಸ್ಥರು ಭಾಗವಹಿಸ್ತಾರೆ. ಹಾಗೆ 24ನೇ ತಾರೀಕು ಅನಸೂಯ ದೇವಿಯ ಪೂಜೆ ಸಂಕೀರ್ತನೆ ಯಾತ್ರೆ ಚಿಕ್ಕಮಗಳೂರು ನಗರದ ಬೋಳರಾಮೇಶ್ವರ ದೇವಸ್ಥಾನದಿಂದ ಹೊರಡಲಿದೆ. 25ನೇ ತಾರೀಕು ಮಧ್ಯಾಹ್ನ 2:30ಕ್ಕೆ ಚಿಕ್ಕಮಗಳೂರು ನಗರದ ಕಾಮಧೇನು ಗಣಪತಿ ದೇವಸ್ಥಾನದಿಂದ ಬೃಹತ್ ಶೋಭಾಯಾತ್ರೆ ಹಾಗೂ ಸಂಜೆ 7 ಗಂಟೆಗೆ ಧಾರ್ಮಿಕ ಸಭೆ ಆಜಾದ್ ಪಾರ್ಕ್ ವೃತ್ತದಲ್ಲಿ ನಡೆಯಲಿದೆ. ಆಜಾದ್ ಪಾರ್ಕ್ ವೃತ್ತದಲ್ಲಿ ನಡೆಯುವ ಧಾರ್ಮಿಕ ಸಭೆಗೆ ಅಖಿಲ ಭಾರತೀಯ ಸಹ ಕಾರ್ಯದರ್ಶಿಗಳಾದ ಶ್ರೀಯುತ ಶಂಕರ್ ಗಾಯ್ಕರ್ ಹಾಗೂ ಬಜರಂಗದಳದ ಪ್ರಾಂತ ಸಂಯೋಜಕರಾದ ಸುನಿಲ್ ಕೆಆರ್ ಅವರು ಭಾಗವಹಿಸಲಿದ್ದಾರೆ.
26ನೇ ತಾರೀಕು ರಾಜ್ಯದ ವಿವಿಧೆಡೆಯಿಂದ ದತ್ತಮಾಲಾಧಾರಿಗಳು ದತ್ತಪೀಠಕ್ಕೆ ಆಗಮಿಸಿ ದತ್ತಪಾದುಕೆಯ ದರ್ಶನ ಮಾಡಲಿದ್ದಾರೆ. ಸುಮಾರು 27,000ಕ್ಕೂ ಹೆಚ್ಚು ದತ್ತಮಾಲಾಧಾರಿಗಳು ಈ ಬಾರಿ ಭಾಗವಹಿಸಲಿದ್ದಾರೆ. ಈಗಾಗಲೇ ದತ್ತಮಾಲಾಧಾರಣೆ ಕಾರ್ಯಕ್ರಮ ವಿಜೃಂಭಣೆ ಸಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಸಂಪೂರ್ಣ ಕೇಸೀಕರಣ ಆಗಬೇಕು ದತ್ತಪೀಠ ಅನ್ನೋ ನಿರೀಕ್ಷೆಯಲ್ಲಿ ದತ್ತಮಾಲಾಧಾರಿಗಳು ಸಂಕಲ್ಪ ಮಾಡ್ತಾ ಇದ್ದಾರೆ.
ಏನು ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ದತ್ತ ಜಯಂತಿ ನಡೀತದೆ. ಅದೇ ರೀತಿ ಇವತ್ತು ದತ್ತಮಾಲೆಗೆ ಚಾಲನೆ ಕೂಡ ಸಿಕ್ಕಿದೆ. 9 ದಿನಗಳ ಕಾಲ ನಾವು ವೃತ್ತದಲ್ಲಿದ್ದು 24, 25, 26 ಇದೇ ತಿಂಗಳು ನಡೆಯುವಂಥ ಅನಸೂಯ ಜಯಂತಿ ಇರ್ಬೋದು, ಚಿಕ್ಕಮಗಳೂರಿನಲ್ಲಿ ಬೃಹತ್ ಶೋಭಾಯಾತ್ರೆ ಹಾಗೂ ದತ್ತಪೀಠದಲ್ಲಿ ನಡೆಯುವಂಥ ದತ್ತ ಜಯಂತಿ ಕಾರ್ಯಕ್ರಮನ ಈ ಸರಿ ಅದ್ಧೂರಿಯಾಗಿ ಚಾಲನೆ ಆಗಿದೆ. ಇಡೀ ರಾಜ್ಯಾದ್ಯಂತ ಸಾವಿರಾರು ಕಾರ್ಯಕರ್ತರು ಇದರಲ್ಲಿ ದತ್ತಮಾಲಾಧಾರಿಗಳಾಗಿ ಭಾಗಿಯಾಗ್ತಾರೆ. ಈ ಬಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗ್ತಾರೆ ಅಂತೇಳಿ ಬಹಳಷ್ಟು ನಿರೀಕ್ಷೆ ಇದೆ. ಯಾಕೆಂದರೆ ನಮಗೆ ಈ ಕಳೆದ ವರ್ಷವೂ ನಾವು ಯೋಚನೆ ಮಾಡ್ದಂಗೆ ಅರ್ಚಕರಿದ್ದರು. ಈ ಸರಿನೂ ಕೂಡ ಅರ್ಚಕರ ನೇಮಕ ಆಗಿ ಅರ್ಚಕರು ಇಂದ ಪೂಜೆ ನಡೆಯುವಂಥ ಕಾರ್ಯಕ್ರಮ, ಹೋಮ ಹವನಗಳು ದತ್ತಪೀಠದಲ್ಲಿದೆ. ಅದು ದತ್ತಪೀಠದ ಆವರಣದೊಳಗೆ ನಡೆಯುವಂಥದ್ದು ಈ ಸರಿ ಬಹಳ ವಿಶೇಷವಾಗಿದೆ. ಈ ಸರಿ ಅದ್ಧೂರಿ ದತ್ತ ಜಯಂತಿ ಆಗುತ್ತೆ. ಹಾಗೆ ಕಾರ್ಯಕರ್ತರು ಕೂಡ ಈ ಹಿಂದೂ ಸಮಾಜವನ್ನು ಸಂಘಟಿತ ಮಾಡೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಹೆಚ್ಚಿನ ಸಂಖ್ಯೆಯಲ್ಲಿ ದತ್ತಪೀಠಕ್ಕೆ ಕಾರ್ಯಕರ್ತರನ್ನ ಕರ್ಕೊಬರಲ್ಲ.
ಹಲವಾರು ನಮ್ಮ ಹಿರಿಯರ ಒಂದು ಹೋರಾಟ, ಹಿರಿಯರ ಒಂದು ಮಾರ್ಗದರ್ಶನದ ಪ್ರಯುಕ್ತ ಈ ಒಂದು ದತ್ತಮಾಲೆ ದತ್ತ ಜಯಂತಿ ಕಾರ್ಯಕ್ರಮ ದತ್ತಪೀಠದಲ್ಲಿ ತ್ರಿಕಾಲ ಪೂಜೆ ಆಗ್ತಿದೆ, ಹಿಂದೂ ಅರ್ಚಕರ ನೇಮಕ ಆಗಿದೆ.
ಅದ್ಭುತ ಆಯ್ತು.
ಮುಂದಿನ ದಿನದ ನಮ್ಮ ಹೋರಾಟ ಏನಂದ್ರೆ ಒಂದು ಏನು ಅಕ್ರಮವಾಗಿರ್ತಕ್ಕಂಥ ಗೋರಿಗಳನ್ನ ತೆರವು ಮಾಡೋದು.
ಕಿರಣ ಮತ್ತೆ
ಕಾನೂನಾತ್ಮಕವಾಗಿ ಇಲ್ಲಿ ತನಕ ಏನು ನಮಗೆ ಅರ್ಚಕರ ನೇಮಕ ಆಗಿದೆ, ಹಾಗೆ ತ್ರಿಕಾಲ ಪೂಜೆ ಆಗ್ತಿದೆ, ಅದೇ ಥರ ಕೂಡ ನಾಳೆ ದಿನನೂ ಒಂದು ನಂಬಿಕೆ ಮೇಲೆ 100ಕ್ಕೆ 100 ಭಾಗ ದತ್ತಪೀಠ ಸಂಪೂರ್ಣವಾಗಿ ಏನು ಹಿಂದೂಗಳ ಕೈಗೆ ಸೇರುತ್ತೆ ಕಾನೂನಾತ್ಮಕವಾಗಿ ಅನ್ನೋ ನಂಬಿಕೆ ಇದೆ.
ಎಲ್ಲದು.
ಇಲ್ಲ ಅಂದರೆ ಎಲ್ಲರಿಗೂ ಗೊತ್ತಿದೆ, ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ ಹಾಗೂ ಹಿಂದೂ ಸಮಾಜದ ತಾಕತ್ತು ಏನು ಅಂತ ಅಯೋಧ್ಯೆ ರಾಮ ಮಂದಿರದ ಹೋರಾಟದಲ್ಲಿ ನೋಡಿದ್ದಾರೆ. ಅದೇ ಥರದಂಥ ಒಂದು ಹೋರಾಟ ಪುನಃ ಚಿಕ್ಕಮಗಳೂರಲ್ಲಾಗುತ್ತೆ. ಕಳಂಕವಾಗಿರ್ತಕ್ಕಂಥ ಗೋರಿಗಳ ಸ್ಥಳಾಂತರ ಆಗೇ ಆಗ್ತವೆ. ಕಾನೂನಾತ್ಮಕವಾಗಿ ಸಿಗುತ್ತೆ ಅನ್ನೋ ಧೈರ್ಯದ ಮೇಲೆ ಒಂದು ಶಾಂತ ರೀತಿಯಲ್ಲಿ ದತ್ತಮಾಲಧಾರೆಗಳನ್ನ ಮಾಡಿಕೊಂಡು ಇಡೀ ಜಿಲ್ಲಾದ್ಯಂತ ಎಲ್ಲ ತಾಲೂಕು ಕೇಂದ್ರಗಳು ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಸೇರಿ ಒಂದು ಶೋಭಾಯಾತ್ರೆ ಆಗ್ಬೋದು, ಒಂದು ಏನು ಸಭಾ ಕಾರ್ಯಕ್ರಮಗಳನ್ನ ಮಾಡಿ ಹಿಂದೂ ಸಮಾಜ ಎಚ್ಚರಿಕೆಗೊಳಿಸಿ ಈ ಗೋಹತ್ಯೆ, ಮತಾಂತರ, ಲವ್ ಜಿಹಾದು ಈ ಥರದ ಒಂದಿಷ್ಟು ದಾಳಿಗಳನ್ನ ಯಾವ ರೀತಿಯಲ್ಲಿ ನಾವು ತಡಿಬೇಕು, ಯಾವ ರೀತಿಯಲ್ಲಿ ಉತ್ತರ ಕೊಡಬೇಕು ನಮ್ಮ ವಿರೋಧಿ ಸಮಾಜಕ್ಕೆ ಅಂತೇಳಿ ಒಂದು ಎಲ್ಲ ಕಡೆನೂ ಕಾರ್ಯಕ್ರಮ ನಡೀತದೆ. ಹಾಗೆ 24, 25, 26 ಚಿಕ್ಕಮಗಳೂರಿನಲ್ಲಿ 24ನೇ ತಾರೀಕು ಅನಸೂಯ ಜಯಂತಿ, 25ನೇ ತಾರೀಕು ಬೃಹತ್ ಶೋಭಾಯಾತ್ರೆ, ಒಂದು ಹಲವಾರು ಕಲಾ ತಂಡಗಳು, DJ ಇದನ್ನೆಲ್ಲ ಸೇರಿ ಒಂದು 50,000ಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ಒಂದು ಶೋಭಾಯಾತ್ರೆಗೆ ಸೇರ್ಬೋದು ಅನ್ನೋ ನಿರೀಕ್ಷೆ ಇದೆ.
ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ನೇತೃತ್ವದಲ್ಲಿ 2023ನೇ ವರ್ಷದ ದತ್ತ ಜಯಂತಿಗೆ ಇವತ್ತು ವಿದ್ಯುಕ್ತವಾದಂತಹ ಚಾಲನೆ ಸಿಕ್ಕಿದೆ.
ದತ್ತ ಜಯಂತಿ ಅಂತ ಹೇಳಿದ್ರೆ ಇದು ಸಂಪೂರ್ಣವಾಗಿರುವಂತಹ ಆಧ್ಯಾತ್ಮಿಕ ಕಾರ್ಯಕ್ರಮ. ಮೊದಲು ಮೊದಲು ಸಂಘಟನೆಯವರು ಪ್ರಾರಂಭ ಮಾಡಿರುವಂತಹ ದತ್ತ ಜಯಂತಿ ಇವತ್ತು ವ್ಯಾಪ್ತಿ ವಿಸ್ತಾರ ಆಗೋಗಿದೆ. ಅಂದ್ರೆ ಹಿಂದೂ ಸಮಾಜ ಇದನ್ನ ಅಕ್ಸೆಪ್ಟ್ ಮಾಡಿ ಪ್ರತಿಯೊಬ್ಬ ಅಂದ್ರೆ ಊರಿನಲ್ಲಿರುವಂಥ, ಗ್ರಾಮದಲ್ಲಿರುವಂಥ ಹಳ್ಳಿ ಹಳ್ಳಿಯಲ್ಲೂ ಕೂಡ ಯುವಕರು ದತ್ತ ಜಯಂತಿ ಯಾವತ್ತು, ದತ್ತಮಾಲೆ ಯಾವತ್ತು, ಹಾಗೆ ಶೋಭಾಯಾತ್ರೆ ಯಾವತ್ತು ಅಂತ ಒಂದು ಕೇಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂತ ಹೇಳಿದ್ರೆ ಇವತ್ತು ಹಳ್ಳಿ ಹಳ್ಳಿಯಲ್ಲೂ ಕೂಡ ಈ ದತ್ತ ಜಯಂತಿಯನ್ನ ಅಕ್ಸೆಪ್ಟ್ ಮಾಡಿದ್ದಾರೆ ಅನ್ನುವಂಥದ್ದು ನಮ್ಗೆಲ್ರಿಗೂ ತಿಳಿದಿರುವಂಥ ವಿಚಾರ. ಹೀಗಿರುವಾಗ ಈ ವರ್ಷ ದತ್ತ ಜಯಂತಿಗೆ ವಿದ್ಯುಕ್ತವಾದಂತಹ ಚಾಲನೆ ಕೂಡ ದೊರಕಿದ್ದು ಬಹಳಷ್ಟು ಅಂದ್ರೆ ಚಿಕ್ಕಮಗಳೂರಿಗೆ ಈ ಸಲ ದತ್ತಪೀಠಕ್ಕೆ ಲಕ್ಷಾಂತರ ಜನ ಹಿಂದೂ ಸಮಾಜದವರು ಆಗಮಿಸುವಂತಹ ನಿರೀಕ್ಷೆಯೂ ಕೂಡ ಇದೆ. ಈ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇರುವಂತಹ ಈ ಒಂದು ಸಂದರ್ಭದಲ್ಲಿ ದತ್ತ ಜಯಂತಿಗೂ ಕೂಡ ಏನು ದಕ್ಷಿಣ ಭಾರತದ ಅಯೋಧ್ಯೆ ಅಂತ ಹೇಳಿ ದತ್ತಪೀಠವನ್ನ ಕರೀತಾರೋ ಆ ಹೆಸರಿಗೆ ತಕ್ಕಂತೆ ಈ ಬಾರಿಯೂ ಕೂಡ ದತ್ತ ಜಯಂತಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ದತ್ತ ಭಕ್ತರು ಆಗಮಿಸ್ತಾರೆ, ದತ್ತಾತ್ರೇಯರ ದರ್ಶನವನ್ನ ಪಡ್ತಾರೆ. ಹಾಗೆ ಕೇವಲ ಯುವಕರಿಗಷ್ಟೇ ಅಲ್ಲದೆ ಯುವತಿಯರಿಗೂ ಕೂಡ ಇವತ್ತು ದತ್ತಪೀಠದ ಅಂದ್ರೆ ದತ್ತ ಜಯಂತಿ ಯಾವಾಗ ಬರುತ್ತೆ, ಶೋಭಾಯಾತ್ರೆ ಯಾವಾಗ ಬರುತ್ತೆ, ಆ ಶೋಭಾಯಾತ್ರೆಯಲ್ಲಿ ನಾವೆಲ್ಲರೂ ಕೂಡ ಯಾವಾಗ ಭಾಗವಹಿಸೋದು ಅಂತೇಳಿ ಒಂದು ನಿರೀಕ್ಷೆ ಬಹಳ ದೊಡ್ಡ ಮಟ್ಟದಲ್ಲಿ ಇರುವಂಥದ್ದು. ಹಾಗಾಗಿ ಈ ಬಾರಿ ಶೋಭಾಯಾತ್ರೆ ಅನಸೂಯ ಜಯಂತಿಗೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಾರೆ ಅಂತ ನಿರೀಕ್ಷೆ ಕೂಡ ಇದೆ.